ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಂಗಳವಾರ. ವಿಡಿಯೋ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು 10:40, ಅಂದರೆ ಆಗ್ತಾ ಇದೆ, ಇನ್ನೂ 10:40 ಆಗಿಲ್ಲ. ಓಕೆ, ಹಾಗೆ ನನ್ನ ಗುಮ್ಮಿ ತಿಂದ್ಬಿಟ್ಟು ಆರಾಮಾಗಿ ಮಲ್ಕೊಂಡಿದ್ದಾಳೆ. ಟಾಪಿಕೇ ಬೇಡ. ಓಕೆ, ಇವತ್ತು ಏನಂದರೆ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಬಟ್ಟೆಗಳಿದೆ. ಯಾಕೆಂದರೆ ನಾನು ಹುಷಾರಿಲ್ಲದೆ ಇರೋದ್ರಿಂದ, ಅಂದರೆ ಅಷ್ಟು ದಿನದಿಂದ ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳು ಹಾಕಿರಲಿಲ್ಲ. ನಿನ್ನೆ ಹಾಕಿಲ್ಲ, ಇವತ್ತು ಹಾಕಿದ್ದೀನಿ. ನಿನ್ನೆ ಹಾಕಬೇಕಿತ್ತು, ಹಾಕಿಲ್ಲ, ಇವತ್ತು ಹಾಕಿದ್ದೀನಿ. ಇವತ್ತು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿದ್ದೀನಲ್ಲ ಆ ಬಟ್ಟೆಗಳು. ಇದು ಬಂದು ವೈಟ್ ಬಟ್ಟೆಗಳು ಬಕೆಟಲ್ಲಿರೋದು, ಅದನ್ನು ಇನ್ನೊಂದು ದಿನ ಹಾಕಬೇಕು. ವೈಟದಂದರೆ ಇನ್ನೂ ಸ್ವಲ್ಪ ಬಟ್ಟೆಗಳಾಗಬೇಕು, ಆದ್ದರಿಂದ ಹಾಗೆ ಇವತ್ತು ಇದನ್ನೆಲ್ಲ ಚೇಂಜ್ ಮಾಡಿ ಆಯಿತು. ಯಾಕೆ ಅಂದರೆ ಯಾವಾಗಲೂ ನಾನು ಸೋಮವಾರ ಸೋಮವಾರ ಅಲ್ವಾ ಚೇಂಜ್ ಮಾಡೋದು, ಅಂದರೆ ನಿನ್ನೆ ನನಗೆ ಸ್ವಲ್ಪ ಆಗಿಲ್ಲ ಚೇಂಜ್ ಮಾಡೋದಕ್ಕೆ, ಅದಕ್ಕೆ ಇವತ್ತು ಚೇಂಜ್ ಮಾಡೋಣ ಅಂತೇಳಿ ಚೇಂಜ್ ಮಾಡಿಬಿಟ್ಟು ಇವಾಗ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಹಾಗೆ ಬಂದು ಕುತ್ಕೊಂಡೆ. ಇವತ್ತು ಏನಪ್ಪ ವಿಷಯ ಅಂದರೆ, ಇವತ್ತು ನಮ್ಮ ಕ್ವಾರ್ಟರ್ಸ್ ನೋಡೋದಕ್ಕೆ ಒಂದು ಜೋಡಿ ಬಂದಿತ್ತು. ಅಂದರೆ ಇವಾಗ ಮದುವೆ ಆಗಿದ್ದಾರಂತೆ. ಒಂದು ಎಷ್ಟು ದಿನ ಆಗಿದೆ ಏನೋ ಗೊತ್ತಿಲ್ಲ, ಒಂದು 6 ಮಂತ್ ಆಗಿರ್ಬೋದು ಏನೋ ಗೊತ್ತಿಲ್ಲ. ಅಂದರೆ ಹುಡುಗಿ ಬಂದು ಇಲ್ಲೇ ಜಿಗ್ನಿಯಲ್ಲಿ ಕೆಲಸ ಮಾಡ್ತಾಳಂತೆ, ಹುಡುಗ ನಮ್ಮ ಕಂಪ್ನಿನೇ, ಪೀಣ್ಯನೇ ಏನೋ ಎಲ್ಲೋ ಹೇಳಿದ್ರು, ನನಗಷ್ಟು ಮರ್ತೋಯ್ತು, ಪೀಣ್ಯ ಅಂತ ಅನ್ಕೋತೀನಿ. ಅಲ್ಲಿ ಹುಡುಗ ಕೆಲಸ ಮಾಡೋದಂತೆ. ಅದಕ್ಕೆ ಅವರು ಇಲ್ಲೇ ಕ್ವಾರ್ಟರ್ಸ್ ಇದೆಯಲ್ಲ, ಅದಕ್ಕೆ ಕ್ವಾರ್ಟರ್ಸ್ ನೋಡೋಣ ಅಂತೇಳಿ ಬಂದಿದ್ರು. ಎಷ್ಟು ಗಂಟೆಗೆ ಬಂದಿರೋದು? 6 ಗಂಟೆಗೆ ಬರ್ತೀವಿ ಅಂತ ನಿನ್ನೆನೇ, ಅಂದರೆ ನಿನ್ನೆ ಒಂದು ರಾತ್ರಿ ಒಂದು 9:30 ಅನಿಸುತ್ತೆ, ಆವಾಗ ಫೋನ್ ಮಾಡಿದರು. ಯಾರೋ ನಂಬರ್ ಕೊಟ್ಬಿಟ್ಟು ಅವ್ರನ್ನ ವಿಚಾರಿಸಿ ಅಂತ ಹೇಳಿದ್ದಾರೆ. ಅದಕ್ಕೆ ಬೆಳಿಗ್ಗೆ 6 ಗಂಟೆಗೆಲ್ಲ ಬರ್ತೀವಿ ಸರ್ ಅಂತ ಹೇಳಿದರು. ಯಾಕೆ ಬೆಳಗ್ಗೆನೆ ಅಂದರೆ ಹುಡುಗಿನೂ ಕೂಡ ಕೆಲ್ಸಕ್ಕೆ ಹೋಗುತ್ತೆ, ಹುಡುಗ ಕೂಡ ಕೆಲ್ಸಕ್ಕೆ ಹೋಗುತ್ತಲ್ಲ, ಅದಕ್ಕೆ ಬೆಳಿಗ್ಗೆನೇ ಬಂದು ನೋಡ್ಕೊಂಡು ಹೋಗೋಣ ಅಂಥೇಳಿ ಬಂದಿದ್ದಾರೆ. ಒಂದು 6:30ಗೆಲ್ಲ, 6:20 6:30ಗೆಲ್ಲ ಬಂದರು. ಬಂದು ಅಂದರೆ ಬೇರೆ ಕ್ವಾರ್ಟರ್ಸ್ದು ಕೀಗಳಿಲ್ವಲ್ಲ, ಅದಕ್ಕೆ ನಮ್ಮ ಮನೆಯೇ ಫುಲ್ ಎಲ್ಲ ನೋಡಿದ್ರು. ಮತ್ತು ನಾನು ಈ ಥರ ಈ ಥರ ಎಲ್ಲ ಇದೆ ಅಂತೇಳಿ ಎಕ್ಸ್ಪ್ಲೈನ್ ಮಾಡಿದೆ. ಆಮೇಲೆ ಟೆರೆಸ್ ಮೇಲೆಲ್ಲ ಕರ್ಕೊಂಡೋಗಿದ್ದೆ, ಅಲ್ಲೂ ಕೂಡ ನೋಡಿಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಹುಡುಗ ಕನ್ನಡ ಮಾತಾಡ್ತಾನೆ, ಹುಡುಗಿ ಬಂದು ತೆಲುಗು, ಅವಳಿಗೆ ಕನ್ನಡ ಬರಲ್ಲ. ಆಮೇಲೆ ಅವರು ನಮ್ಮ ಕಂಪ್ನಿ ಕ್ವಾರ್ಟರ್ಸ್ ಬಂದು BTM ಇದೆ, ನಂದಿನಿ ಇದೆ, ಅಲ್ಲೂ ಹೋಗಿ ನೋಡಿದ್ದಾರೆ. ಅದು ಹೇಳ್ತಾಯಿದ್ರು ಏನಂದರೆ ಅದು ಇದಕ್ಕಿಂತ ಸ್ಮಾಲ್ ಸೈಜ್ ಇದೆ, ಅಂದರೆ ಚಿಕ್ಕ ಸೈಜ್ ಇದೆ. BTM ಹಾಗೆ ಇದೆ, ನಂದಿನಿ ಕೂಡ ಹಾಗೆ ಇದೆ. ಇದು ಪರವಾಗಿಲ್ಲ, ಸ್ವಲ್ಪ ದೊಡ್ಡ ಸೈಜಲ್ಲಿದೆ, ದೊಡ್ಡ ದೊಡ್ಡದಾಗಿದೆ ಹಾಲು, ಕಿಚನ್ನು, ರೂಮ್ ಎಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೆ ಅವರಿಗೆ ನನ್ನ ಪ್ರಕಾರ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಏಕೆಂದರೆ ಇಲ್ಲೇ ಜಿಗ್ನಿಯಲ್ಲಿ ಕೆಲ್ಸಕ್ಕೆ ಹೋಗೋದ್ರಿಂದ ಹತ್ರ ಆಗುತ್ತೆ ಅಂಥೇಳಿ ಬರ್ಬೋದು, ಗೊತ್ತಿಲ್ಲ. ಸುಮಾರು ಜನ ಬಂದು ಬಂದು ಹೋಗ್ತಿರ್ತಾರೆ. ಒಂದು 4 ಜನ ಬಂದಿದ್ದರು. ಅವರು ಕೂಡ ಬಂದು ನೋಡುವಾಗ ಚೆನ್ನಾಗಿದೆ ಪ್ಲೇಸು ಹಾಗೆ ಹೀಗೆ ಅಂತ ಹೋಗ್ತಾರೆ, ಮತ್ತು ಆಮೇಲೆ ಕ್ಯಾನ್ಸಲ್ ಮಾಡ್ತಾರೆ ಆ ಥರ. ಇವ್ರಿಗೂ ಇಷ್ಟ ಆಗಿದೆ, ಚೆನ್ನಾಗಿದೆ, ಮತ್ತು ವೆಂಟಿಲೇಷನ್ ಎಲ್ಲ ಚೆನ್ನಾಗಿದೆ, ಅಂದರೆ ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾಯಿದ್ರು. ಅಲ್ಲಿ ಎಲ್ಲ ಅಷ್ಟು ಬೆಳಕೆಲ್ಲ ಕಡಿಮೆನೇ ಅಂತ ಹೇಳ್ತಾಯಿದ್ರು. ಅಂದರೆ ನಮಗೆ ಇನ್ನು ಮುಂದೆನೂ ತುಂಬ ಜಾಗ ಇದೆ, ಹಿಂದೆನೂ ಕೂಡ ತುಂಬ ಜಾಗ ಇರೋದ್ರಿಂದ ವೆಂಟಿಲೇಷನ್ಗೇನು ಪ್ರಾಬ್ಲಮ್ ಇಲ್ಲ. ಆಮೇಲೆ ನಾನು ಇಲ್ಲಿರುವಂಥ ಪ್ರಾಬ್ಲಮ್ಸು ಹೇಳ್ದೆ. ಯಾಕೆಂದರೆ ನಮಗೆ ನಾವು ಈ ಕ್ವಾರ್ಟರ್ಸಿಗೆ ಬರುವಾಗ ನಮಗೆ ನೀರಿನ ಪ್ರಾಬ್ಲಮ್ ಇದೆ ಅಂತಲೇ ಹೇಳಿರಲಿಲ್ಲ. ಕೇಳಿದಾಗ ಎಲ್ಲ ಚೆನ್ನಾಗಿದೆ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದರು. ನಾನು ಬಂದಮೇಲೆ ನಂಗೆ ಗೊತ್ತಾಗಿದ್ದು ಇಲ್ಲಿ ನೀರಿನ ಪ್ರಾಬ್ಲಮ್ ಇದೆ ಅಂಥೇಳಿ. ಅಂದರೆ ಆವಾಗ ನಾನು ಕೌಶಿ 11 ತಿಂಗಳು ಮಗು, ಸಂಪಿಲ್ಲ ಏನಿಲ್ಲ. ಆವಾಗ ನಾನೇನು ಮಾಡಬೇಕಿತ್ತು, ಬೆಳಿಗ್ಗೆ 6 ಗಂಟೆಗೆ 6:30ಗೆಲ್ಲ ನೀರು ಬಿಡ್ತಾಯಿದ್ರು. ಅದು ಕೆಳಗಡೆಯಿಂದ ಎತ್ಕೊಬಂದು ಫಸ್ಟ್ ಫ್ಲೋರಲ್ಲಿ ಎಲ್ಲದಕ್ಕೂ ತುಂಬಿಸಿಟ್ಕೋಬೇಕು. ಯಾಕೆಂದರೆ ಒಂದಿನ ನೀರು ಬರ್ತಾಯಿತ್ತು, ಒಂದಿನ ನೀರು ಬರ್ತಾ ಇರಲಿಲ್ಲ ಆ ಥರ. ಆವಾಗ ಚಿಕ್ಕ ಮಗು ಆಗಿರೋದ್ರಿಂದ ಕೌಶಿ ಏನು ಮಾಡೋದು, ಕೆಳಗಡೆ ಎಲ್ಲ ಬಂದ್ಬಿಡ್ತಾ ಇದ್ದ. ಕೆಳಗಡೆ ಅಂದರೆ ನಾವು ಸ್ಟೆಪ್ಪಲ್ಲೆಲ್ಲ ನೀರು ಎತ್ಕೊಂಡು ಎತ್ಕೊಂಡು ಬರಬೇಕಾದ್ರೆ ಏನಾಗುತ್ತೆ ಅಂದರೆ ಆ ಸ್ಟೆಪ್ಪೆಲ್ಲ ಫುಲ್ಲು ಒದ್ದೆ ಒದ್ದೆಲ್ಲ ಆಗಿರೋದಾ, ಜಾರು ಬಿದ್ದುಬಿಡ್ತಾನೆ ಅನ್ನೋ ಭಯ ಎಲ್ಲ ಆಗೋದು. ಆ ಥರ ಎಲ್ಲ ಇತ್ತು. ಒಂದು 4 ಇಯರ್ಸ್ ಆ ಥರನೇ ಇತ್ತು. ಆಮೇಲೆ ಅಲ್ಲಿಂದ ನೀರಿಗೇನು ಪ್ರಾಬ್ಲಮ್ ಇಲ್ಲ. ಆಮೇಲೆ ನಾನು ಹೇಳ್ದೆ ನಮಗೆ ಈ ಥರ ಎಲ್ಲ ಆಗಿತ್ತು, 4 ಇಯರ್ಸ್ ಈ ಥರ ಎಲ್ಲ ಕಷ್ಟಪಟ್ಟಿದ್ದೀವಿ, ಇವಾಗ ನೀರಿಗೆಲ್ಲ ಪ್ರಾಬ್ಲಮ್ ಇಲ್ಲ. ಆದರೆ ಒಂದೊಂದು ಪ್ರಾಬ್ಲಮ್ ಇರೋದನ್ನ ಹೇಳ್ಬಿಡ್ಬೇಕು. ಆಮೇಲೆ ನಾವು ಬಂದಾಗ ನಮಗಾಗಿರೋ ಥರನ ಅವ್ರಿಗೂ ಆದಾಗ ಬೇಜಾರಾಗುತ್ತೆ, ಹೇಳಲಿಲ್ಲ ಇವರು ಅಂತೇಳಿ. ನನಗೆ ಈ ಥರ ನೀರಿನ ಪ್ರಾಬ್ಲಮ್ ಇದೆ ಅಂದಿರೋ ನಾನು ನಿಜವಾಗ್ಲೂ ಈ ಕ್ವಾರ್ಟರ್ಸ್ಗೆ ಬರ್ತಿರ್ಲಿಲ್ಲ. ಆಮೇಲೆ ಮೋಹನ್ ಮಾಮನ್ಗೆ ಹೇಳ್ದೆ ಏನಂತ, BTM ಅಥವಾ ನಂದಿನಿ ಹೋಗೋಣ ಅಂತೇಳಿ. ಅದು ಸಿಟಿನೂ ಆಗಿತ್ತು ಮತ್ತು ಎಲ್ಲ ಚೆನ್ನಾಗಿತ್ತು ಅಂತೇಳಿ. ಆಮೇಲೆ ಮೋಹನ್ ಮಾಮ ಒಂದು ಒಂದು ಲೆಟ್ರು ಕಂಪ್ನಿಗೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. 1 by 1 by ಕೊಡ್ತಾನೆ ಇದ್ರು. ಒಂದು 8 ಇಂದ 9 ಲೆಟರ್ಸ್ ಕೊಟ್ಟಿರೋದು. ಆಮೇಲೆ ಸಂಪೆಲ್ಲ ಮಾಡಿಸಿ ಎಲ್ಲ ಮಾಡಿ ಕೊಟ್ಟಿರುವಂಥದ್ದು. ಅದಕ್ಕೆ ಅವರಿಗೆ ನಾನು ಈ ಥರ ವಿಂಡೋಸ್ಗಳಿದೆಯಲ್ಲ, ವಿಂಡೋಸು ಓಪನ್ ಆಗಲ್ಲ, ಮತ್ತು ವಾಟ್ರ್ ಫಿಲ್ಟ್ರ್ ಇದೆಯಲ್ಲ ಅದು ಈ ನೀರಿಗೆ ಯೂಸೇ ಆಗಲ್ಲ. ಮತ್ತು ಇಲ್ಲಿ ನೀರು ಬಂದು ಸಾಲ್ಟ್ ವಾಟರ್ ನೀರು, ಅಂದರೆ ಸಾಲ್ಟ್ ತುಂಬಾ ಇದೆ. ನಾನು ನೋಡಿರೋ ಮಟ್ಟಿಗೆ ನಾನು ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ, ಅಲ್ಲಿಗಿನ್ನ ನಮ್ಮ ಈ ಕ್ವಾರ್ಟರ್ಸಲ್ಲಿ ತುಂಬ ಸಾಲ್ಟ್ ವಾಟರ್ ಇದೆ. ಈ ಥರದ್ದೆಲ್ಲ ಹೇಳ್ದೆ. ಮತ್ತು ಫಿಲ್ಟ್ರೆಲ್ಲ ಹಾಕ್ಸ್ಕೊಡ್ತಾರೆ ಕಂಪ್ನಿಯವರೇ, ಆದರೆ ಅದು ಒಂದು ತಿಂಗಳು ಒಂದೂವರೆ ತಿಂಗಳಿಗೆ ರಿಪೇರಿಗೆ ಬರ್ತಾನೆ ಇರುತ್ತೆ, ಅಂದರೆ ಫಿಲ್ಟ್ರನ್ನ ಚೇಂಜ್ ಮಾಡಬೇಕಾಗತ್ತೆ, ಆ ಥರದ್ದೆಲ್ಲ. ಅಂದರೆ ಒಂದು 3-4 ಸರಿ ಫ್ರೀ ಇರುತ್ತೆ ಸರ್ವೀಸು, ಅದು ಮಾಡಿಕೊಡ್ತಾರೆ. ಅದು ಬಿಟ್ಬಿಟ್ಟು ಅದಕ್ಕಿಂತ ಜಾಸ್ತಿ ಬರ್ತಾನೆ ಇದ್ದರೆ ಸರ್ವಿಸ್ ಮಾಡಿಕೊಡಲ್ಲ ಅಂತೆಲ್ಲ ಹೇಳ್ದೆ. ಓಕೆ ಅಂತ ಹೇಳಿದ್ರೆ. ಮತ್ತು ಇದು ಟೆರೆಸ್ಸು ಈ ಥರ ಎಲ್ಲ ಪ್ರಾಬ್ಲಮ್ ಇದೆ, ನೀವು ಮತ್ತೆ ಚುರುಕಿ ಎಲ್ಲ ಹಾಕಿಸ್ಕೊಳ್ಳಿ. ನಾವು ಮತ್ತೆ ಹಾಕಿಸಿದ್ರೂ ಕೂಡ ಸ್ವಲ್ಪ ಲೀಕ್ ಆಗುತ್ತೆ, ಆದರೂ ನೀವು ಒಂದ್ಸರಿ ಚುರುಕಿ ಎಲ್ಲ ಮತ್ತೆ ಹೊಸ್ದಾಗಿ ಹಾಕಿಸ್ಕೊಳ್ಳಿ ಅಂತೆಲ್ಲ ಹೇಳಿದ್ವಿ. ಚೆನ್ನಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ, ನೋಡಿ ಇಷ್ಟ ಆದರೆ ಬನ್ನಿ ಅಂತ ಹೇಳಿದ್ದೀವಿ. ಅವರು ಕೂಡ ಬರ್ತೀವಿ ಅಂದ್ಕೊಂಡೆ ಹೋಗಿದ್ದಾರೆ. ಅಮ್ಮನ ಮಮ್ಮ ಹೇಳಿದ್ರು ಬರ್ತೀವಿ, ಚೆನ್ನಾಗಿದೆ ಸರ್ ಬರ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಅವ್ರು ಲೆಟ್ರ್ ಕೊಟ್ಟು ಅದೆಲ್ಲ ಅವರು ಎಲ್ಲ ಆಗುವಾಗ ಒಂದು 3-4 ತಿಂಗಳು ಆಗ್ಬೋದು ಅನ್ಕೋತೀನಿ, ಗೊತ್ತಿಲ್ಲ. ಬಂದವರೆಲ್ಲ ಇದೇ ಥರನೇ ಅಂದ್ಕೊಂಡು ಹೋಗ್ತಾರೆ, ಹಾಂ ಬರ್ತೀವಿ ಸರ್ ಚೆನ್ನಾಗಿದೆ ಅಂತ. ಆಮೇಲೆ ಅವರಿಗೆ ಮತ್ತೆ ಏನಾಗುತ್ತೆ ಗೊತ್ತಿಲ್ಲ, ಹೋದ್ಮೇಲೆ ಆಮೇಲೆ ಬರಲ್ಲ ಸರ್ ಅಂತೇಳಿ ಇದು ಮಾಡ್ತಾರೆ. ನೋಡೋಣ. ಮತ್ತು ಏನಂದರೆ ಇನ್ನೊಂದೇನೆಂದರೆ ಇಬ್ಬರು ಕೆಲ್ಸಕ್ಕೆ ಹೋಗ್ತಾರೆ, ಯಾರೂ ಮನೇಲಿರಲ್ಲ. ಅದು ಒಂದು ಬೆನಿಫಿಟು. ಏನಂದರೆ ಇಬ್ಬರು ಹೆಂಗಸು ಲೇಡೀಸ್ ಮನೇಲೇ ಇದ್ದಾಗ ಏನಾಗುತ್ತೆ ಅಂದರೆ ಸಣ್ಣ ಪುಟ್ಟ ಕಿರಿಕಗಳಂತೂ ಆಗ್ತಾ ಇರತ್ತೆ. ಕ್ವಾರ್ಟರ್ಸ್ ಅಂದರೆ ನೀವು ನೋಡಿರಬೇಕು, ಕ್ವಾರ್ಟರ್ಸ್ ಕತೆಗಳು ಯಾವ ಥರ ಜಗಳಗಳಾಗ್ತಿರತ್ತೆ ಅಂದರೆ ಯಪ್ಪ ತುಂಬ ಜಗಳಗಳಾಗ್ತಾ ಇರತ್ತೆ. ಅವರು ಇಬ್ಬರು ಕೆಲ್ಸಕ್ಕೆ ಹೋಗೋದ್ರಿಂದ ಏನೂ ಆ ಥರದ್ದೆಲ್ಲ ಏನೂ ಪ್ರಾಬ್ಲಮ್ ಆಗಲ್ಲ. ಇನ್ನು ಸಂಜೆನೇ ಬರೋದು. ಮನೆಯಲ್ಲೇ ಇದ್ದಾಗ ಸ್ವಲ್ಪ ಸಣ್ಣ ಪುಟ್ಟದ್ದು, ಅದರಲ್ಲಿ ಹೆಂಗಸರು ಅಂದರೆ ಜಡೆ ಜಗಳ ಅಂತ ಮೊದಲೇ ಕೇಳಿದ್ದೀರಲ್ಲ, ಜಡೆ ಜಗಳಗಳು ಜಾಸ್ತಿ ಆಗ್ತಾ ಇರುತ್ತೆ. ಏನಾದರೂ ಸಣ್ಣ ಪುಟ್ಟದಕ್ಕೂ ಜಗಳಗಳು ಸ್ಟಾರ್ಟ್ ಆಗ್ತಾ ಇರುತ್ತೆ. ಅದರಿಂದ ಹಂಗೆ ಅಂದ್ಕೊಂಡು ಹೋಗಿದ್ದಾರೆ. ನೋಡೋಣ, ಬಂದರೆ ಖುಷಿ. ನಾನು ನಮ್ಮ ಮನೆ ಫುಲ್ಲೆಲ್ಲ ತೋರಿಸ್ತಿದ್ದೀನಿ. ಬೆಳಗ್ಗೆ ಅಂದರೆ ಗೊತ್ತಿರುತ್ತಲ್ಲ, ಎಲ್ಲ ಹಿಂಗೆ ಹಂಗಂಗೆ ಇತ್ತು, ಎಲ್ಲ ನೀಟಾಗಿ ನೋಡಿದ್ದಾರೆ. ಮತ್ತು ವಿಂಡೋಸ್ ಎಲ್ಲ ಚೇಂಜ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದೀನಿ. ಮತ್ತು ಪೇಂಟು, ಅದಕ್ಕೆ ನಾನು ಇವಾಗ ಯೋಚನೆ ಮಾಡ್ತಾಯಿದ್ದೀನಿ, ಅವ್ರಿಗೇನಾದರೂ ವಿಂಡೋಸ್ ಎಲ್ಲ ಚೇಂಜ್ ಮಾಡಿಕೊಟ್ರೆ ನಾವು ಲೆಟ್ರು ಕೊಡೋಣ, ನಮಗೂ ವಿಂಡೋಸ್ ಮತ್ತು ಪೇಂಟೆಲ್ಲ ಹೊಸ್ತು ಪೇಂಟನ್ನು ಮಾಡಿಸ್ಕೊಡ್ತಾರೆ. ನಾನೇ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದೆ, ಏನಾರು ಅವ್ರಿಗೆ ಏನಾರು ರಿಪೇರಿ ಎಲ್ಲ ಮಾಡಿಕೊಟ್ರೆ ನಾವು ಕೂಡ ವಿಂಡೋಸ್ನೆಲ್ಲ ಚೇಂಜ್ ಮಾಡಿಸ್ಕೊಳ್ಳೋಣ, ಮತ್ತು ಪೇಂಟ್ ಮತ್ತೆ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಗೊತ್ತಿಲ್ಲ ಅದು ಹೇಗಾಗುತ್ತೆ ಏನು ಅಂತೇಳಿ. ಓಕೆ, ಆ ಥರ ಈ ಥರ ಇತ್ತು ಬೆಳಿಗ್ಗೆನೆ. ಆಮೇಲೆ ಅವ್ರು ಹೋದ್ಮೇಲೆ ನಾನು ಬಂದು ಪೊಂಗಲೆಲ್ಲ ಮಾಡಿ ಎಲ್ಲ ಮಾಡುವಾಗ ಟೈಮ್ ಬಂದು 7:45 ಆಗೋಗಿತ್ತು. ಆಮೇಲೆ ಬೇಗ ಬೇಗನೆ ಪೊಂಗಲೆಲ್ಲ ಮಾಡಿದೆ. ಅದು ನನ್ನ ಪೊಂಗಲೆಲ್ಲ ಸ್ವಲ್ಪ ಕಡಿಮೆನೇ ಮಾಡ್ತೀನಿ, ಯಾಕೆಂದರೆ ಯಾರಿಗೂ ಅಷ್ಟು ಇಷ್ಟ ಆಗಲ್ಲ ಅಂತೇಳಿ. ಆಮೇಲೆ ಕೌಶಿ ಇವತ್ತು ತುಂಬ ಚೆನ್ನಾಗಿದೆ ಅಂತೇಳಿ ಪೊಂಗಲ್ನ ಬಾಕ್ಸ್ಗೂ ಹಾಕ್ಕೊಂಡು ಹೋದ, ಮತ್ತು ಅವನು ಕೂಡ ತಿಂದೋಗಿದ್ದಾನೆ ಆ ಥರ. ಓಕೆ, ಮಧ್ಯಾಹ್ನಕ್ಕೆ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ, ಯೋಚನೆ ಮಾಡ್ತಾಯಿದ್ದೀನಿ. ನನ್ನ ತಲೆಯಲ್ಲಿ ಬೇರೆ ಪ್ಲಾನೇ ಓಡ್ತಾ ಇದೆ, ಆದ್ದರಿಂದ ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡಿ.
ಓಕೆ, ಹಾಗೆ ಇವಾಗ ಇದನ್ನು ಉಜ್ಜಿ ತೊಳಿಬೇಕು. ಹಾರ್ಪಿಕ್ ಹಾಕಿ ಇಟ್ಟಿದ್ದೀನಿ. ಹಾರ್ಪಿಕ್ ಹಾಕ್ಬಿಟ್ಟು ಫುಲ್ಲು ನೀಟಾಗಿ ಸ್ವಲ್ಪ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಹಾಕ್ಬಿಟ್ಟು ಇಟ್ಟಿದ್ದೀನಿ ಈ ಥರ. ಇವಾಗ ಇದನ್ನು ಉಜ್ಜಿ ತೊಳಿಬೇಕು. ಅಂದರೆ ತುಂಬ ಏನು ನೀಟಾಗಿ ಹೋಗಲ್ಲ, ಓಕೆ ಪರವಾಗಿಲ್ಲ ಅನ್ನೋ ಥರ ಹೋಗುತ್ತೆ. ಆ ಬ್ರಷ್ಗಿನ್ನ ಈ ಬ್ರಷಲ್ಲಿ ಉಜ್ಜಬೇಕು. ಇದರಲ್ಲಿ ಉಜ್ಜಿದ್ರೆ ಸ್ವಲ್ಪ ನೀಟಾಗುತ್ತೆ. ಇನ್ನೊಂದು ಸ್ವಲ್ಪ ಹಾರ್ಪಿಕ್ಕೆಲ್ಲ ಹಾಕಿ ಉಜ್ಜುತ್ತೀನಿ. ಆಸಿಡ್ ಹಾಕಿದ್ರೆ ಇನ್ನೂ ನೀಟಾಗಿ ಹೋಗುತ್ತೆ. ಅಂದರೆ ಆಸಿಡ್ ಸ್ವಲ್ಪ ಹಿಂಸೆ ಅಂತೇಳಿ ನಾನು ಜಾಸ್ತಿ ಸ್ವಲ್ಪ ಹಾರ್ಪಿಕ್ಕೆ ಹಾಕ್ತೀನಿ. ಹಾರ್ಪಿಕ್ ಓಕೆ ಬೆಟರು, ಆಸಿಡ್ ಇನ್ನೂ ಒಳ್ಳೆಯದು, ಆದರೆ ಆ ಥರ ಆಗುತ್ತೆ ಅಂತೇಳಿ ನಾನು ಮಾಡಲ್ಲ. ತೊಳೆದ್ಬಿಟ್ಟು ಬೇಕಾದ್ರೆ ತೋರಿಸ್ತೀನಿ ಯಾವ ಥರ ಬರುತ್ತೆ. ಇವಾಗ ನೋಡಿ ತೊಳೆದಿದ್ದೀನಿ, ಬರೀ ಹಾರ್ಪಿಕ್ ಹಾಕಿ ತೊಳೆದಿರೋದು. ನೀವು ನೋಡ್ತಿರ್ಬೋದು ಎಷ್ಟು ನೀಟಾಗಿ ಹೋಗುತ್ತೆ. ಆದರೆ ನೋಡಿ ಸುತ್ತ ಚೆನ್ನಾಗಿ ಹೋಗಿದೆ, ಅದರ ಒಳಗಡೆ ನೋಡಿ ಅದು ಉಪ್ಪಿಂದು ಇದು ಹಿಡ್ಕೊಂಡಿದೆ. ಅದೊಂಥರ ಚಕ್ಕೆ ಚಕ್ಕೆ ಥರ ಬರುತ್ತೆ ಜಾಸ್ತಿ ಆದರೆ, ಅದು ಮಾತ್ರ ಹೋಗಿಲ್ಲ. ಅದಕ್ಕೇನಿದ್ರು ಆಸಿಡೇ ಹಾಕಬೇಕು. ಇಲ್ಲೆಲ್ಲ ನೋಡಿ ಸೈಡಲ್ಲಿ ಅದೆಲ್ಲ ಆಸಿಡ್ ಹಾಕಿದ್ರೆ ಅಷ್ಟೇ ಹೋಗುವಂಥದ್ದು. ಇಲ್ಲೂ ಅಷ್ಟೇ ಸೈಡಲ್ಲಿ ನೋಡಿ ನೀಟಾಗಿ ಆಗಿದೆ. ಆದರೆ ಕೆಳಗಡೆ ನೋಡಿ ಅಲ್ಲಿ ಮಾತ್ರ ಆಸಿಡ್ ಹಾಕ್ಲೇಬೇಕು ಅದಕ್ಕೆ. ಇಲ್ಲೂ ಅಷ್ಟೇ ಆದಷ್ಟು ಸ್ವಲ್ಪ ಹೋಗಿದೆ, ತುಂಬ ಚೆನ್ನಾಗಿ ಹೋಗಿದೆ ಅಂತ ಹೇಳಲ್ಲ. ಇಲ್ಲಿ ನೋಡಿ ಇದೆಲ್ಲ ನೀಟಾಗಿ ಹೋಗಬೇಕು ಅಂದರೆ ಆಸಿಡ್ ಹಾಕಲೇಬೇಕು, ಇಲ್ಲಾಂದರೆ ಇದೆಲ್ಲ ಹೋಗಲ್ಲ. ಆಸಿಡ್ ಹಾಕಿದ್ರೆ ಏನಾಗುತ್ತೆ ಅಂದರೆ, ಇಲ್ಲೇ ಕುತ್ಕೊಂಡು ಬಚ್ಚಲ ಮನೇಲಿ ತೊಳಿತಾ ಇರ್ತೀವಿ ನೋಡಿ, ಅದರಿಂದ ಅದು ಫುಲ್ಲು ಒಂಥರ ಗೊತ್ತಲ್ಲ, ಆಸಿಡ್ ಯೂಸ್ ಮಾಡಿರೋರಿಗೆ ಗೊತ್ತಿರುತ್ತೆ. ಅದು ಹಾಕಿದ ತಕ್ಷಣ ಒಂಥರ ಹೊಗೆ ಥರ ಬರ್ತಾ ಇರುತ್ತೆ. ಆವಾಗ ಆ ಉಸಿರೇನಿದೆ ಆ ಉಸಿರನ್ನ ನಾವು ಎಳ್ಕೋಬಾರ್ದು, ಲಂಗ್ಸಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದನ್ನೇನಾದರೂ ನಾವು ಆಸಿಡ್ ಹಾಕಿ ಏನಾದರೂ ತೊಳಿತೀವಿ ಅಂದರೆ ಟೆರೆಸ್ ಮೇಲೆ ಅಥವಾ ಕೆಳಗಡೆ ತೊಗೊಂಡೋಗಿ ನಾವು ತೊಳೆದ್ರೆ ಆವಾಗ ಓಕೆ, ಗಾಳಿಯಲ್ಲಿ ಹೋಗ್ಬಿಡುತ್ತೆ. ಬಚ್ಚಲು ಮನೆಯಲ್ಲೇ ತೊಳಿತೀವಿ ಅಂದರೆ ಅದು ಆ ಹೊಗೆ ಏನಿದೆ ಅಲ್ಲಲ್ಲೇ ಸುತ್ತಕೊಂಡು ನಾವು ಉಸಿರಾಡ್ತಾ ಇರ್ತೀವಲ್ಲ, ಅದು ನಮ್ಮ ಉಸಿರಿಂದ ಒಳಗಡೆ ಹೋಗಿ ಲಂಗ್ಸಿಗೆ ಪ್ರಾಬ್ಲಮ್ ಆಗಿ ನಮಗೆ ಉಸಿರಾಡೋದಕ್ಕೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಆ ಥರ ಎಲ್ಲ ಆಗಿಬಿಡುತ್ತೆ. ಏನಾದರೂ ಆಸಿಡೆಲ್ಲ ಹಾಕಿ ನೀವು ಅದಿದು ಕ್ಲೀನ್ ಮಾಡ್ತೀನಿ ಅಂದರೆ ಆದಷ್ಟು ಹೊರಗಡೆ, ಮನೆಯಿಂದ ಹೊರಗಡೆ ಅಥವಾ ಟೆರೆಸ್ ಮೇಲೆ ಅಲ್ಲಿ ಕ್ಲೀನ್ ಮಾಡೋದು ಬೆಸ್ಟು. ಒಂದು ಸರಿ ತರಿಸಿ ಬಕೆಟ್ಗಳೆಲ್ಲ ಮಾಡಬೇಕು ಕ್ಲೀನ್ ಅಂತ ಅನ್ಕೋತೀನಿ. ಇದು ಅಷ್ಟೇ ನೋಡಿ, ಇವೆಲ್ಲ ಅದರಿಂದನೇ ಆ ಥರ ಆಗುವಂಥದ್ದು. ಎಷ್ಟು ಅಂತ ತೊಳಿತೀರ, 3 ತಿಂಗಳಾದರೆ ಮತ್ತೆ ಅದೇ ಥರನೇ ಆಗಿರುತ್ತೆ, ಅದಕ್ಕೆ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ. ಆ ಥರ ಆಸಿಡ್ ಏನಾದ್ರು ಕ್ಲೀನ್ ಮಾಡೋದಂದರೆ ಟೆರೆಸ್ ಮೇಲೆ ಹೋಗಿ ತೊಗೊಂಡೋಗಿ ಕ್ಲೀನ್ ಮಾಡಿ ಅಷ್ಟೇ.
ಇವಾಗ ಜಸ್ಟ್ ಇದೆಲ್ಲ ಒರೆಸ್ದೆ. ಸುಮಾರು ದಿನ ಆಗಿತ್ತು, ಒಂದು 10 ಡೇಸ್ ಮೇಲಾಗಿತ್ತು. ಫುಲ್ಲು ಎಲ್ಲ ನೀಟಾಗಿ ಒರೆಸಿದ್ದೀನಿ. ಇವಾಗ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಎಲ್ಲ ಕುತ್ಕೊಂಡು ಊಟ ಮಾಡ್ಬೋದು, ಅಷ್ಟು ನೀಟಾಗಿದೆ. ಸ್ವಲ್ಪ ಕೂಡ ಧೂಳಿಲ್ಲ. ವಾರದಲ್ಲಿ ಒಂದು ದಿನ ಒರೆಸ್ಕೊಂಡ್ರೆ ಸಾಕು. ಇದು ಇನ್ನೂ ಸ್ವಲ್ಪ ಡ್ರೈ ಆಗಬೇಕು. ಓಕೆ, ಇಲ್ಲೂ ಎಲ್ಲ ಒರೆಸಿದ್ದೀನಿ. ಇಲ್ಲಿ ಅಷ್ಟು ನೀಟಾಗಿ ಕಾಣಿಸಲ್ಲ. ಹಾಗೆ ಬಟ್ಟೆಗಳಿದೆ, ಒಣಗಾಕಬೇಕು. ಹೋಗಿ ಒಣಗಾಕಿ ಬರ್ತೀನಿ. ಹಾಗೆ ಮೊನ್ನೆ ಮೋಹನ್ ಮಾಮ ಜೋಳ ತಂದಿದ್ರು, ಇಲ್ಲಿ ನೋಡ್ಬೋದು. ಬೇಯಿಸ್ಕೊಂಡು ತಿನ್ನು ಅಂತ ನೋಡಿದ್ರೆ ಫುಲ್ಲು ಗಟ್ಟಿ ಅಂದರೆ ಗಟ್ಟಿ, ತಿನ್ನೋಕ್ಕೆ ಆಗಲ್ಲ, ಅಷ್ಟು ಗಟ್ಟಿ ಇದೆ. ಅದಕ್ಕೆ 4 ಜೋಳ ಇತ್ತು, ಮೇಲೆರಡು ಕೆಳಗಡೆ ಎರಡೆರಡು ಆ ಥರ ಹಾಕಿದ್ದೀನಿ. ಇದೊಂದು ಪೀಸ್ ಇದೆ, ಸುಮ್ಮನೆ ಇಲ್ಲಿ ಇಟ್ಟಿರ್ತೀನಿ ಅಷ್ಟೆ. ನಾನು ಇವಾಗ ರೈಸಿಗೆ ದಾಲ್ ಫ್ರೈ ಮಾಡಿದ್ದೀನಿ. ಹಾಗೆ ಇದು ಬಿಸಿ ಇದೆ, ಅದಕ್ಕೆ ಸ್ವಲ್ಪ ತೆಳು ಇದೆ, ಆಮೇಲೆ ಸರಿ ಹೋಗುತ್ತೆ. ತುಂಬ ಗಟ್ಟಿಯಾಗ್ಬಿಟ್ರೆ ಕಷ್ಟ. ಗಟ್ಟಿ ಅಂದರೆ ಚಪಾತಿಗೆ ಓಕೆ ಗಟ್ಟಿ, ಅನ್ನಕ್ಕೆ ಸ್ವಲ್ಪ ತೆಳು ಇದ್ರೇ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ದಾಲ್ ಫ್ರೈ ಮಾಡಿದ್ದೀನಿ. ಹಾಗೆ ಮುದ್ದೆಗೆ ಉಪ್ಪು ಗೊಜ್ಜು ಅಂತೇಳಿ ಮಾಡಿದ್ದೀನಿ. ಇದು ಮೋಹನ್ ಮಮ್ಮನ ಫೇವ್ರೆಟ್ಟು, ಅದಕ್ಕೆ. ಹಾಗೆ ಇವಾಗ ಬಂದು ಮುದ್ದೆಗೆ ಇಟ್ಟಿದ್ದೀನಿ, ಇವಾಗ ಮುದ್ದೆ ಮಾಡಬೇಕು. ಓಕೆ, ಮುದ್ದೆ ಮಾಡಬೇಕು, ಮುದ್ದೆ ಮಾಡಿಕೊಂಡು ತಿನ್ನಬೇಕಷ್ಟೆ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ದಾಲ್ ಫ್ರೈ ತುಂಬ ಚೆನ್ನಾಗಿರುತ್ತೆ. ಬೇಳೆ ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತು. ಓಕೆ, ಇಲ್ಲಿ ನೋಡಿ, ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತಷ್ಟೆ. ನಾನು ಚಿಕ್ಕ ಕುಕ್ಕರಲ್ಲಿ ಇಟ್ಬಿಟ್ಟಿದ್ದಲ್ಲ, ಅದರಿಂದ ಆಯಿತು.
ಊಟ ಎಲ್ಲ ಮಾಡಿಕೊಂಡು ಹಾಗೆ ಮಧ್ಯಾಹ್ನ ಇದು ಮೋಹನ್ ಮಾಮ ಒಂದು ಅರ್ಧನ 1 kg ಆರೆಂಜೆಲ್ಲ ತಂದಿದ್ದರು. ಅದನ್ನು ನಾನೇನು ಮಾಡ್ತಾಯಿದ್ದೆ ಅಂದರೆ, ಹಾಗೆ ತಿನ್ನೋದಕ್ಕಿಂತ ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರ ಎಲ್ಲ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ನಾನು ಈ ರೀತಿ ಮಾಡಿಕೊಂಡು ತಿಂತಾಯಿದ್ದೆ. ಚೆನ್ನಾಗಿರುತ್ತೆ. ಇದೆಲ್ಲ ನೋಡುವಾಗ ನನಗೆ ಸ್ವಲ್ಪ ಸ್ಕೂಲಲ್ಲಿ ಅಂದರೆ ಸ್ಕೂಲ್ ನೆನಪಾಗುತ್ತೆ. ಯಾಕೆಂದರೆ ಸ್ಕೂಲ್ ಟೈಮಲ್ಲಿ ಮಧ್ಯಾಹ್ನದ ಟೈಮಲ್ಲಿ ಸ್ಕೂಲ್ ಹತ್ರ ಈ ಥರ ಮಾಡಿ ಮಾರ್ತಾಯಿದ್ರು. ಅಂದರೆ ಅದು ಇಷ್ಟು ದೊಡ್ಡ ದೊಡ್ಡ ಆರೆಂಜೆಲ್ಲ, ಅದು ಬಂದು ನಿಂಬೆಹಣ್ಣಿಗಿಂತ ಸ್ವಲ್ಪ ದಪ್ಪ ಇರುತ್ತೆ. ಅಂದರೆ ಏನು ಹೇಳ್ತಾರೆ, ಗಜನಿಂಬೆ ಅಂತ ಹೇಳ್ತಾರಲ್ಲ, ಆ ಥರ ಬರ್ತಾಯಿತ್ತು. ಆ ಥರ ಆರೆಂಜನ್ನು ಮಧ್ಯೆ ಕಟ್ ಮಾಡಿಬಿಟ್ಟು ಈ ರೀತಿ ಖಾರ ಎಲ್ಲ ಹಾಕ್ಬಿಟ್ಟು ಕೊಡ್ತಾಯಿದ್ರು. ಅದು ಒಂದು ಆರೆಂಜ್ ಬಂದು 50 ಪೈಸಾ ಇತ್ತು, ನನಗೆ ಇನ್ನೂ ನೆನಪಿದೆ. ಈ ಥರ ಮಾಡಿ ಕೊಡೋರು, ನಾವು ಅದನ್ನ ತೊಗೊಂಡು ನಾಲಿಗೆಲಿ ನೆಕ್ಕೋದು, ಆ ಥರ ಇರುತ್ತೆ.
ತುಂಬ ಚೆನ್ನಾಗಿರುತ್ತೆ. ನಿಮಗೇನಾದರೂ ಆರೆಂಜ್ ಎಲ್ಲ ಸಿಕ್ಕರೆ ಈ ರೀತಿ ಮಾಡ್ಕೊತೀನಿ. ನನಗೂ ಬಾಯೆಲ್ಲ ಸ್ವಲ್ಪ ಟೇಸ್ಟ್ ಇರಲಿಲ್ವಲ್ಲ, ಅದಕ್ಕೆ ನಾನು ಈ ರೀತಿ ಮಾಡ್ಕೊಂಡು ತಿಂತಾಯಿದ್ದೀನಿ.
ಇಲ್ಲಿ ನೋಡಿ ನಮ್ಮ ಗುಮ್ಮಿನ ಏನು ಮಾಡ್ತಾವಳೆ ಅಂತ. ನಾನು ಕೆಳಗಡೆ ಹೋಗೋಣ ಕರ್ಕೊಂಡು ಹೋಗೋಣ ಅಂತೇಳಿ ಕರ್ಕೊಂಡು ಹೋಗ್ತಿದ್ರೆ ಮಧ್ಯಾಹ್ನ ಒಂದು 2:15 ಅನಿಸುತ್ತೆ. ಆವಾಗ ಏನು ಮಾಡಿರೋದು, ಕೆಳಗಡೆ ಇದು ಆಟ ಆಡ್ತಾಯಿತ್ತು. ಅಷ್ಟೊತ್ತಿಗೆ ಅದು ಇವರಪ್ಪ ಬಂದು ಅಟ್ಯಾಕ್ ಮಾಡಿ ಅಲ್ಲಿ ಫಸ್ಟು ಅಲ್ಲಿ ಮ್ಯಾಟ್ ಇದೆ ನೋಡಿ, ಆ ಮ್ಯಾಟ್ ಹತ್ರ ಫಸ್ಟ್ ಅಟ್ಯಾಕ್, ಅಂದರೆ ಹೊರಗಡೆ ಅಟ್ಯಾಕ್ ಮಾಡಿದೆ. ಇದು ಗ್ರಿಲ್ಲಿಂದ ಒಳಗಡೆ ಬಂದಿದೆ, ಆದರೂ ಬಿಟ್ಟಿಲ್ಲ. ಆಮೇಲೆ ಇಲ್ಲಿ ಬಂದು ಕಚ್ಚಿರುವಂಥದ್ದು ಹಿಡ್ಕೊಬಿಟ್ಟಿದೆ. ನಾನು ಅಷ್ಟು ಬೇಗ ಬಂದು ಆಮೇಲೆ ಅಲ್ಲೇ ನಿಂತ್ಕೊಂಡು ಕೋಲು ಹೊಡೆದೆ. ಅದು ಪೀಸೆಲ್ಲ ಆಗಿ ಆ ಕೋಲು ಗೋಡೆಗೆ ತಾಗಿ ಗೋಡೆಯಿಂದ ಕೆಳಗಡೆ ಹೋಗಿ ಬಿದ್ದಿತ್ತು. ಅದಕ್ಕೆ ಇದು ಅಲ್ಲೆಲ್ಲ ಸ್ಮೆಲ್ ಮಾಡ್ತಿರೋದು ರೀಸೈನು ಅದು ಬಂದು ಹೋಗಿರುತ್ತಲ್ಲ. ಅಂದರೆ ಈ ಬೆಕ್ಕು ಏನು ಹೇಳ್ತಾರೆ, ಇಲ್ಲಿ ಈ ಬೆಕ್ಕು ಇದಿದೆಯಲ್ಲ, ಈ ಬೆಕ್ಕು ಯಾವುದೇ ಬೇರೆ ಬೆಕ್ಕು ಬಂದಿದ್ರು ಅಥವಾ ಇವ್ರ ಅಪ್ಪನೇ ಬಂದಿದ್ರು ಅದನ್ನು ಸ್ಮೆಲ್ಲಿಂದ ಕಂಡಿಡಿದು ಇಲ್ಲೆಲ್ಲ ಬಂದಿತ್ತು ಅಂತ ಕಂಡುಹಿಡಿಯುತ್ತೆ. ಅವರ ಅಪ್ಪನೂ ಅಷ್ಟೇ, ಅಂದರೆ ಗಡ್ವ ಅಂತ ಹೇಳ್ತಾ ಇರ್ತೀವಲ್ಲ ಅದು ಅಷ್ಟೇ. ಇದೇನಾದರೂ ಅಲ್ಲೆಲ್ಲಾದರೂ ಕೆಳಗಡೆ ಎಲ್ಲಾದರೂ ಹೋಗಿದ್ರೆ ಅದು ಅಷ್ಟೇ ಕಂಡುಹಿಡಿಯುತ್ತೆ, ಇಲ್ಲೆಲ್ಲ ಬಂದು ಹೋಗಿದೆ, ಇದು ಓಡಾಡಿದೆ ಅಂತೇಳಿ ಕಂಡುಹಿಡಿಯುತ್ತೆ. ಅಷ್ಟು ಬೆಕ್ಕುಗಳಿಗೆ ಕೆಪಾಸಿಟಿ ಇದೆ. ಅದಕ್ಕೆ ಅದು ಅಲ್ಲೆಲ್ಲ ಸ್ಮೆಲ್ ಮಾಡ್ತಾ ಇದೆ. ಅವಾಗಿಂದ ಬಂದೇ ಇಲ್ಲ. ಮೋಹನ್ ಮಾಮ ಕರೆದ್ರು, ಅಂದರೆ ಅಷ್ಟೊತ್ತಿಗೆ ಊಟಕ್ಕೆ ಬಂದಿದ್ರಲ್ಲ, ಅವಾಗ ಬರಲಿಲ್ಲ, ನಾಟಕ ಹಾಕ್ಕೊಂಡು ಇಲ್ಲ ಆಟ ಆಡ್ತಿತ್ತ. ಅದಕ್ಕೆ ಬಂದು ಅದು ತುಂಬ ಆ್ಯಕ್ಟಿವ್ ಇದೆ. ಎಷ್ಟು ಆ್ಯಕ್ಟಿವ್ ಇದೆ ಅಂದರೆ, ನಾನು ಇಲ್ಲಿ ಕೋಲ್ ಹೊಡೆದ್ಬಿಟ್ಟು ಬಂದು ಇಲ್ಲಿ ಬಗ್ ನೋಡೋದ್ರೊಳಗಡೆ ರೋಡ್ ಬಿಟ್ಟು ಅಲ್ಲಿ ಕಾರಿದೆ, ಆ ಕಾರ್ ಅಡಿಯಲ್ಲಿ ಹೋಗಿ ಕೂತ್ಕೊಂಡಿದೆ. ಅಷ್ಟು ಸ್ಟ್ರಾಂಗ್ ಇದೆ ಅದು. ಇದು ಆ ಥರ ಎಲ್ಲ ಇಲ್ಲ. ಇದು ಈ ಕಾಂಪೌಂಡ್ ಇದೆಯಲ್ಲ ನಮ್ಮ ಕಾಂಪೌಂಡು, ಅದನ್ನ ಹತ್ತಕ್ಕೆ ಹಿಂದೆ ಮುಂದೆ ನೋಡುತ್ತೆ, ಆ ಥರ ಇದೆ.
ಹಾಗೆ ಇಲ್ಲಿ ನೋಡಿ ಗಡ್ವ ಇಲ್ಲೇ ಕುತ್ಕೊಂಡಿದೆ. ಮತ್ತು ಸಂಜೆ ಏನಾದರೂ ಅದು ಕೆಳಗಡೆ ಬಂದರೆ ಕಚ್ಚೋದಕ್ಕೆ ಇಲ್ಲಿ ಕುತ್ಕೊಂಡು ಅಬ್ಸರ್ವ್ ಮಾಡೋದು, ಅದು ಏನು ಮಾಡುತ್ತೆ ಏನು ಅಂತೇಳಿ. ಆ ಥರ ನೋಡಿ, ಸೇಮ್ ಅದ್ರ ಥರನೇ ಇದು ಇರೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.